ನೋಡಿ, ಒಂದು ಪೋಲನ್ನು ಅವರು ಬ್ಲ್ಯಾಂಕೆಟ್ ಇಡ್ತಾ ಇದ್ದಾರೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೆಕ್ಸ್ಟು ಫೋಲ್ಡ್ ಆದ ಅರ್ಧ ಭಾಗದಕ್ಕೆ ಫೋಲ್ಡ್ ಆದ ಅರ್ಧ ಭಾಗಕ್ಕೆ ನಾವೇನು ಮಾಡಬೇಕು, ಇನ್ನೊಂದು ಪೋಲನ್ನು ಇಡಬೇಕು. ಮತ್ತೆ ನಾವೇನು ಮಾಡಬೇಕು, ಫೋಲ್ಡ್ ಮಾಡಬೇಕು. ನೋಡಿ, ಎತ್ಕೊ ಹೋಗ್ಬೋದಲ್ವಾ? ಓಕೆ. ಇಲ್ಲ, ಇದು ಮನೆಯಲ್ಲಿದ್ದರೆ ಇನ್ ಕೇಸ್ ಏನಾದರೂ ಎಲ್ಲ ಯಾವುದಾದ್ರೂ ಹೊಲದಲ್ಲಿರ್ಬೋದು, ಇಲ್ಲ ವ್ಯವಸಾಯ ಆ ಜಾಗದಲ್ಲಿ ಯಾವುದಾದ್ರೂ ವ್ಯಕ್ತಿ ಕೆಳಗಡೆ ಏನಾದರೂ ಬಿದ್ದಿದ್ರೆ ಅಲ್ಲಿ ದನ ಕರದಲ್ಲಿ ಹಗ್ಗಗಳೇನಾದರೂ ಇದ್ದರೆ ನಾವೇನು ಮಾಡ್ಬೋದು, ಹಗ್ಗದಲ್ಲೂ ಕೂಡ ನಾವು ಮಾಡ್ಬೋದು. ನೋಡಿ, ನೆಕ್ಸ್ಟ್ ಮೊದಲಿಗೆ ಏನು ಮಾಡಬೇಕು, ಪೋಲ್ ಪೋಲ್ ರೆಡಿ ಮಾಡ್ಕೋಬೇಕು. ಎರಡು ಕಂಬಗಳ ರೀತಿ ಮಾಡ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ಗಂಟು ಹಾಕ್ಬೇಕು, ಅದಕ್ಕೆ ಕಟ್ಟಬೇಕು. ಕಟ್ಟಾಕಿ ಏನು ಮಾಡ್ಬೇಕು, ಮತ್ತೆ ಉಳಿದಂಥ ಹಗ್ಗವನ್ನು ನಾವು ಏನು ಮಾಡಬೇಕು, ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡ್ಬೇಕು. ನೋಡಿ, ಟ್ವಿಸ್ಟ್ ಮಾಡ್ತಾ ಇದ್ದಾರೆ ಅವರು. ಈ ರೀತಿ ಟ್ವಿಸ್ಟ್ ಮಾಡಬೇಕು. ಎಷ್ಟು ಹಗ್ಗ ಇದೆ ಪೂರ್ತಿ ಹಗ್ಗನೂ ಕೂಡ ನಾವೇನು ಮಾಡಬೇಕು, ಟ್ವಿಸ್ಟ್ ಆಗಿ ಆ ಕಂಬಕ್ಕೆ ಹಾಕ್ಬೇಕು. ನೋಡಿ, ಸ್ಟ್ರೆಚರ್ ಆಯ್ತಾ? ಡೌಟ್ ಇದೆ ಯಾರಿಗಾದ್ರು? ಬನ್ನಿ. Okay okay. Okay.